ಕೇಂದ್ರ ಸರ್ಕಾರ ಇವಾಗ ಅವ್ರ ಮನ್ಸಿಗೆ ಬಂದಾಗೆ ಕಾನೂನು ತರ್ತಾರೆ, ಅದನ್ನು ರಾಜ್ಯ ಸರ್ಕಾರದ ಮೇಲೆ ಏರಿಸ್ತಾರೆ, ಅದನ್ನು ಅವರು ಪಾಲನೆ ಮಾಡಬೇಕಂತಾನೆ ಒಂದು ವ್ಯವಸ್ಥೆ ಇವಾಗ ಅವ್ರು ಸೃಷ್ಟಿ ಮಾಡಿದ್ದಾರೆ.
ನಮ್ಮ ಅನ್ನವನ್ನು ಕಸಿಯುತ್ತಿರುವಂಥ ಈ ಸರ್ಕಾರಕ್ಕೆ ನಾವು ಅಧಿಕಾರ ಮಾಡೋಕ್ಕೆ ಬಿಡೋದಿಲ್ಲ. ನಾವು ಅವ್ರ ಕಡೆಯಿಂದ ಭಿಕ್ಷೆಯಾಗಿ ಬೇಡೋದಿಲ್ಲ. ನಮ್ಮ ಅಧಿಕಾರ, ನಮ್ಮ ಹಕ್ಕು ಅನ್ನುವಂಥದ್ದನ್ನು ನಾವು ಕೇಳ್ತೀವಿ.
ಎಷ್ಟೋ ಜನ, ಎಷ್ಟೋ ಬಡ ಕುಟುಂಬಗಳು, ಎಷ್ಟೋ ಎಲ್ಲೋ ವಲಸೆ ಹೋಗುವಂಥವರನ್ನು ಕೈ ಹಿಡಿದು ನಡೆಸಿದಂಥ ಈ ನರೇಗಾ ನಮಗೆ ತುಂಬ ಅಂದ್ರೆ ತುಂಬ ಸಹಾಯ ಮಾಡೈತಿ.
ಕೇಂದ್ರ ಸರ್ಕಾರ ಈ ಹೊಸ ಕಾನೂನನ್ನು VB Gramji ಅಂತ ಹೊಸ ಕಾನೂನನ್ನು ತಂದಿದ್ದಾರೆ. ಅದರ ಮುಖಾಂತರ NREGA ಕಾನೂನನ್ನ ರದ್ದು ಮಾಡಿ, ಬರೀ ಒಂದು ಕಾನೂನನ್ನ ರದ್ದು ಮಾಡೋ ಪ್ರಶ್ನೆ ಅಲ್ಲ, NREGಯಿಂದ ಉದ್ಯೋಗ ಖಾತ್ರಿಯಿಂದ ದುಡಿಯೋ ಕೈಗೆ, ಬಡ ಜನರಿಗೆ, ದಲಿತರಿಗೆ, ಗ್ರಾಮೀಣ ಕೂಲಿ ಕಾರ್ಮಿಕರಿಗೆ ಕನಿಷ್ಠ ಪಕ್ಷ ಒಂದು ಕೆಲಸ, ಒಂದು ಭದ್ರತೆ ಇತ್ತು. ಅವ್ರಿಗೆ ಯಾವಾಗ ಬೇಕಾಗಿತ್ತು ಅವ್ರು ಕೇಳ್ಬೋದಾಗಿತ್ತು, 100 ದಿನಕ್ಕೆ ಆ ಕೆಲಸ ಸಿಗ್ಬೋದಾಗಿತ್ತು, ಸಂಬಳ ಅದಕ್ಕೆ ಸಿಕ್ತಿತ್ತು. ಒಂದು ವೇಳೆ ಅವ್ರು ಕೇಳಿದ್ದು ಸಂಬಳ ಅವ್ರಿಗೆ ಕೆಲಸ ಸಿಗಲಿಲ್ಲ ಅಂದರೆ ನಿರುದ್ಯೋಗ ಭತ್ಯೆನೂ ಅವ್ರಿಗೆ ಸಿಕ್ತಿತ್ತು. ಅವೆಲ್ಲ ಸಮಸ್ಯೆ ಅದರಲ್ಲಿ ಏನಾದರೂ ಗೊಂದಲಗಳಿದ್ರೆ ಆಂಬುಡ್ಸ್ಮನ್ ಒಂದು ಕಂಪ್ಲೀಟ್ ವ್ಯವಸ್ಥೆ ಇದ್ದಿದ್ದು, ಅದನ್ನು ಸಂಪೂರ್ಣವಾಗಿ ಇವಾಗ ಬದಲಾಯಿಸಿ ಇದು ಡಿಮ್ಯಾಂಡ್ ಡ್ರಿವನ್ ಏನು ಒಂದು ಕಾನೂನಿದೆ ಅದನ್ನು ಇವಾಗ ಸಪ್ಲೈ ಸೈಡ್ ಮಾಡಿದ್ದಾರೆ. ನಮ್ಮ ಒಂದು ರೈಟ್ ಟು ವರ್ಕ್ ಅಂತ ಏನಿತ್ತು, ದುಡಿಯೋ ಒಂದು ಹಕ್ಕು ಏನಿತ್ತು, ಅದನ್ನು ಕಸಿದಾಗಿದೆ. ಅದಕ್ಕಿಂತ ಮೀರು ಈ ಹೊಸ ಕಾನೂನು ಏನಿದೆಯೋ ಇದು ಒಕ್ಕೂಟ ವ್ಯವಸ್ಥೆದ ಮೇಲೆ ಒಂದು ದೊಡ್ಡ ದಾಳಿ. ಕೇಂದ್ರ ಸರ್ಕಾರ ಇವಾಗ ಅವ್ರ ಮನ್ಸಿಗೆ ಬಂದಾಗೆ ಕಾನೂನು ತರ್ತಾರೆ, ಅದನ್ನು ರಾಜ್ಯ ಸರ್ಕಾರದ ಮೇಲೆ ಏರಿಸ್ತಾರೆ, ಅದನ್ನು ಅವರು ಪಾಲನೆ ಮಾಡಬೇಕಂತಾನೆ ಒಂದು ವ್ಯವಸ್ಥೆ ಇವಾಗ ಅವ್ರು ಸೃಷ್ಟಿ ಮಾಡಿದ್ದಾರೆ. ಈ ಉದ್ಯೋಗ ಖಾತ್ರಿಯಲ್ಲಿ ಇದಕ್ಕಿಂತ ಮುಂಚೆ ಖರ್ಚುಗಳು ನೀವು ನೋಡಿದ್ರೆ ವೆಚ್ಚಗಳು ಬಂದು 90% ಕೇಂದ್ರ ಸರ್ಕಾರದ್ದು, 10% ರಾಜ್ಯ ಸರ್ಕಾರದ್ದಾಗಿತ್ತು. ಇವಾಗ ಅದನ್ನು 60-40 ಮಾಡಿದ್ದಾರೆ. 40% ಇವಾಗ ರಾಜ್ಯ ಸರ್ಕಾರ ತುಂಬಬೇಕಾಗುತ್ತೆ. ನಿಮಗೆ ಒಂದು ಉದಾಹರಣೆ ಕೊಡಬೇಕಂದ್ರೆ ಕಳೆದ ವರ್ಷದ ಖರ್ಚು ಈ ವರ್ಷ ಅವ್ರು ಮಾಡಬೇಕಂದ್ರೆ ಈ ಹೊಸ ಕಾನೂನು ಅಡಿಯಲ್ಲಿ 1700 ಕೋಟಿ ಹೆಚ್ಚು ಇವಾಗ ರಾಜ್ಯ ಸರ್ಕಾರಕ್ಕೆ ವೆಚ್ಚ ಬೀಳುತ್ತೆ. ಎರಡನೇದು, ವೇತನ ಏನಿದ್ರಲ್ಲಿ ಸಿಗಬೇಕು ಅದು ಕೇಂದ್ರ ಸರ್ಕಾರ ತೀರ್ಮಾನ ಮಾಡ್ತಾರೆ. ಯಾವ ಹಳ್ಳಿಯಲ್ಲಿ ಈ ಒಂದು ಯೋಜನೆ ಜಾರಿಯಾಗಬೇಕು ಕೇಂದ್ರ ಸರ್ಕಾರ ತೀರ್ಮಾನ ಮಾಡ್ತಾರೆ. ಯಾವ ಯೋಜನೆ ಅದ್ರದ್ದೇನು ಮಾನದಂಡಗಳಿರ್ಬೇಕು ಅದೆಲ್ಲ ಕೇಂದ್ರ ಸರ್ಕಾರ ತೀರ್ಮಾನ ಮಾಡ್ತಾರಂತೆ. ಅಂದರೆ ಇದು ಒಕ್ಕೂಟ ವ್ಯವಸ್ಥೆದ ಸಂಪೂರ್ಣವಾದ ಒಂದು ವಿರೋಧದ ಒಂದು ವಿಚಾರ. ಅದಕ್ಕೆ ನಾವೆಲ್ಲರೂ ಇದನ್ನು ವಿರೋಧ ಮಾಡ್ತಾ ಇದ್ದೀವಿ. ದೇಶವ್ಯಾಪ್ತಿ ಹೋರಾಟಗಳು ನಡೀತಾ ಇದೆ, ಕರ್ನಾಟಕದಲ್ಲೂ ನಡೀತಾ ಇದೆ. ರಾಜ್ಯ ಸರ್ಕಾರಕ್ಕೆ ನಮ್ಮ ರಾಜ್ಯ ಸರ್ಕಾರ ಒಂದು ಒಳ್ಳೆ ನಿಲುವು ತಗೊಂಡಿದ್ದಾರೆ ಇದರಲ್ಲಿ. ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ನಿನ್ನೆ ಇಂಡಿಯನ್ ಎಕ್ಸ್ಪ್ರೆಸ್ಸಲ್ಲೂ ಎಡಿಟೋರಿಯಲ್ ಅವ್ರು ಬರೆದಿದ್ದಾರೆ. ಅವ್ರು ಬರ್ದಿದ್ದು ಏನಂದರೆ ಈ ಕಾನೂನು ಅವ್ರು ವಿರೋಧ ಮಾಡ್ತಾರೆ, ಈ ರಾಜ್ಯ ಸರ್ಕಾರ ಯಾವುದೇ ಕಾರಣಕ್ಕೆ ಅದನ್ನು ಒಪ್ಪಲ್ಲ, ಅದನ್ನು ಶ್ಲಾಘನೀಯ ವಿಚಾರ, ನಾವು ಅದನ್ನು welcome ಮಾಡ್ತೀವಿ. ಆದರೆ ಅದು ಮೀರಿ ರಾಜ್ಯ ಸರ್ಕಾರ ಅಸೆಂಬ್ಲಿಯಲ್ಲಿ ಒಂದು ತುರ್ತು ಸಭೆ ಕರೆದ್ಬಿಟ್ಟು ಈ ವಿಚಾರದ ಬಗ್ಗೆ ಚರ್ಚೆ ಮಾಡಬೇಕು, ಇದ್ರ ವಿರುದ್ಧ ಒಂದು ठರಾವನ್ನು ಪಾಸ್ ಮಾಡಬೇಕು. ಮತ್ತು ಯಾವುದೇ ಕಾರಣಕ್ಕೆ ಕರ್ನಾಟಕದ ಜನತೆ ಈ ಒಂದು ಕರಾಳ ಕಾನೂನಿದೆ ಅದಕ್ಕೆ ಬಲಪುಷಿ ಮಾಡಲ್ಲ ಅಂತ ಒಂದು ಮಾತು ಕೊಡಬೇಕು, ಅದಕ್ಕೆ ತಕ್ಕಂಥ ಅವ್ರು ನಡಿಬೇಕಂತನೂ ನಮ್ಮ ಬೇಡಿಕೆ ಇದೆ. ಕೇಂದ್ರ ಸರ್ಕಾರ ಈ ಕಾನೂನು ವಾಪಸ್ ತಗೋಬೇಕಂತ ನಮ್ಮ ಹೋರಾಟಗಳು ನಡೆದೇ ನಡೆಯುತ್ತೆ.
ನನ್ನ ಹೆಸರು ಸುವರ್ಣ ಕುಟಾಳೆ.
ಜಾಗೃತ ಮಹಿಳಾ ಒಕ್ಕೂಟ, ಖಾನಾಪುರ ತಾಲೂಕು, ಬೆಳಗಾವಿ ಜಿಲ್ಲೆ. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಕಾನೂನು 2005ರಲ್ಲಿ ಬಂದಂಥದ್ದು. ಈ ಕಾನೂನು ಯಾವಾಗ ನಮ್ಮ ಸರ್ಕಾರಕ್ಕೆ ಲಾಗು ಆಯಿತೋ ಆವಾಗ ನಮ್ಮ ಗ್ರಾಮ ಪಂಚಾಯಿತಿ ಅನ್ನೋದು ಮೊದಲೇನಿತ್ತು, ಬರೀ ಸೆಕ್ರೆಟ್ರಿ ಒಂದು ಕ್ಲಾರ್ಕ್ ಮೇಲೆ ನಡೀತಿತ್ತು. ಈ ಉದ್ಯೋಗ ಖಾತ್ರಿ ಬಂದ ಮೇಲೆ PDO ಅನ್ನೋಂಥ ಪೋಸ್ಟ್ ಬಂತು, ಡಾಟಾ ಎಂಟ್ರಿ ಆಪ್ರೇಟರ್ ಅನ್ನೋರು ಬಂದರು, GKM ಆದರು, BFTಗಳಾದರು, ಇಂಜಿನಿಯರ್ಗಳಾದರು, MIS coordinator ಆದರು. PDO ಇದಕ್ಕಾಗಿ ಒಬ್ಬ ಅಧಿಕಾರಿ ಅದ ಅನುಷ್ಠಾನ ಅಧಿಕಾರಿಯಾಗಿ ಕೆಲಸ ಮಾಡ್ತಿದ್ರು. ಪಂಚಾಯತಿ ಅಂದರೆ ಒಂದು ದೊಡ್ಡ ಶಕ್ತಿ ಕೊಡುವಂಥದ್ದು. ಆಮೇಲೆ ಈ ಗ್ರಾಮದಲ್ಲಿ ಏನೆಲ್ಲ ಕೆಲಸ ಆಗಬೇಕು ಅನ್ನೋದನ್ನು ನಮ್ಮ ಪಂಚಾಯತಿ, ನಮ್ಮ ಸ್ಥಳೀಯವಾಗಿ ನಾವೆಲ್ಲ ಜನ ಭಾಗವಹಿಸಿ ನಾವು ತಯಾರಿ ಮಾಡ್ಕೊಳ್ತಿದ್ವಿ, ನಮ್ಮೂರಾಗ ಏನಾಗಬೇಕು ಅನ್ನುವಂಥದ್ದನ್ನು. ಆದ್ರೆ ಈ ಹೊಸ VB Gramji ಅನ್ನುವಂಥದ್ದು ಇದನ್ನೆಲ್ಲ ಸಂಪೂರ್ಣ ಉಲ್ಟಾ ಮಾಡಿದ್ದು. ನಮಗೆ ಯಾವಾಗ ಉದ್ಯೋಗ ಬೇಕು ಅಂತ ನಮಗೆ ಆಗಿತ್ತೋ, ನಾವು ಯಾವಾಗ ಖಾಲಿ ಇರ್ತಿದ್ದೀವೋ ಆವಾಗ ನಾವು 6 ನಂಬರ್ 6 ನಂಬರ್ ನಮೂನೆಯನ್ನು ಕೊಟ್ಟು ಬೇಡಿಕೆಯನ್ನು ಸಲ್ಲಿಸ್ತಿದ್ವಿ. ಆ ಬೇಡಿಕೆ ಕೊಟ್ಟ ನಂತರ 15 ದಿನದೊಳಗೆ ಕೆಲಸ ಸಿಗ್ತಿತ್ತು. ಆದರೆ ಇವಾಗಿನ ಈ ಹೊಸ ಕಾನೂನು ಬೇಡಿಕೆಗೆ ಅವಕಾಶ ಇಲ್ಲ. ಅವರು ಕೊಡುವಂಥ, ಕೇಂದ್ರ ಸರ್ಕಾರ ಕೊಡುವಂಥ ಭಿಕ್ಷೆಯಾಗಿ ನಾವು ಕೈವೊಡ್ಡುವಂಥ ಪರಿಸ್ಥಿತಿ ಈ ಹೊಸ ಕಾನೂನಲ್ಲದೆ ಇದನ್ನು ನಾವು ಮುಂದುವರಿಸೋದಿಲ್ಲ. ಒಂದೇನು ಮಹಿಳೆ ತಲೆ ಎತ್ತಿ ಘನತೆಯಿಂದ ಆಮೇಲೆ ಅವರು ಒಂದು ನಾಯಕತ್ವ ಬಂದಿದ್ದೇನೆ ಈ MGNREG ಇಂದ. ಯಾವಾಗ MGNREG ಅನುಷ್ಠಾನ ಆಯಿತೋ ಆವಾಗ ನಾವೆಲ್ಲ ಮಹಿಳೆಯರು ಗ್ರಾಮ ಪಂಚಾಯತಿಗೆ ಹೋಗಿದ್ದು. ಇಲ್ಲ ಅಂತಂದರೆ ನಾವು ಇವತ್ತು ಮೊದಲು ಗ್ರಾಮ ಪಂಚಾಯತಿಗೆ ಹೋಗಿಲ್ಲ, ಗ್ರಾಮ ಸಭೆಯಲ್ಲಿ ಭಾಗವಹಿಸಿದ್ದಿಲ್ಲ. ನಮ್ಗೆ ಅಲ್ಲಿ ಏನು ನಡೀತಿತ್ತು ಅನ್ನೋಂಥದ್ದು ಯಾವ ಮಹಿಳೆಗೂ ನನಗೂ ಕೂಡ ಗೊತ್ತಿರಲಿಲ್ಲ. ನಾನು ಯಾವಾಗ ಉದ್ಯೋಗ ಖಾತ್ರಿ ಬಂತೋ ಆವಾಗ ನಾನು ಪಂಚಾಯತಿ ಕಟ್ಟೆಯನ್ನು ಹತ್ತಿರೋದು. ಹೀಗಾಗಿ ಗ್ರಾಮ ಸಭೆಗೆ ಇರುವಂಥ, ಪಂಚಾಯಿತಿಗೆ ಇರುವಂಥ ಅಧಿಕಾರ ಇದು ಉಳಿಲೇಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಬೇಡಿಕೆ, ಒಕ್ಕೊರಲಿನ ಬೇಡಿಕೆ ಇದು. ಆಮೇಲೆ ಜನರ ಬೇಡಿಕೆಗೆ ಯಾವಾಗಲೂ ಆಸ್ಪದ ಇರಬೇಕು, ಅವರಿಗೆ ಬೇಡಿಕೆ ಅನ್ನುವಂಥದ್ದು ಕೇಳುವಂಥ ಹಕ್ಕಾಗಿ ಉಳಿಬೇಕು. ಮಹಿಳೆಯರ ಘನತೆಯ ಬದುಕನ್ನು ನಮ್ಮ ಉದ್ಯೋಗ ಖಾತ್ರಿ ತಂದು ಕೊಟ್ಟಿತ್ತು. ಇವಾಗಲೂ ಕೂಡ ನಾವು ಅದನ್ನು ಮುಂದುವರಿಯಲೇಬೇಕು ಅನ್ನುವಂಥದ್ದನ್ನು ನಾವು ಇವತ್ತು ಸರ್ಕಾರಕ್ಕೆ ಕೇಳ್ತಾ ಇದ್ದೇವೆ. ಹೊಸ ಕಾನೂನಲ್ಲಿ ಬದಲಾವಣೆಗಳೇನೇ ಆದ್ರೂ ಕೂಡ ನಮಗೆ ಹಳೆ ಕಾನೂನೇ ಬೇಕು. ನಮ್ಮ ಅನ್ನವನ್ನು ಕಸಿಯುತ್ತಿರುವಂಥ ಈ ಸರ್ಕಾರಕ್ಕೆ ನಾವು ಅಧಿಕಾರ ಮಾಡೋಕ್ಕೆ ಬಿಡೋದಿಲ್ಲ, ನಾವು ಅವ್ರ ಕಡೆಯಿಂದ ಭಿಕ್ಷೆಯಾಗಿ ಬಿಡೋದಿಲ್ಲ. ನಮ್ಮ ಅಧಿಕಾರ ನಮ್ಮ ಹಕ್ಕು ಅನ್ನುವಂಥದ್ದನ್ನು ನಾವು ಕೇಳ್ತೀವಿ. ಇಡೀ ರಾಜ್ಯಾದ್ಯಂತ ಅಷ್ಟೇ ಅಲ್ಲದೆ ನಮ್ಮ ದೇಶಾದ್ಯಂತ ನಾವು ಉದ್ಯೋಗ ಖಾತ್ರಿ ಕೆಲಸ ಮಾಡ್ತಿರೋಂಥವ್ರು ಎಲ್ಲರೂ ಒಂದಾಗ್ತೀವಿ. ಎಷ್ಟೇ ಕಷ್ಟ ಬಂದರೂ ನಾವು ಹೋರಾಟ ಮಾಡೇ ಮಾಡ್ತೀವಿ, ಹೋರಾಡ್ತೀವಿ. ನಾವು ಅದನ್ನು ಹಳೆ ಕಾನೂನನ್ನ ವಾಪಸ್ ಪಡಿತೀವಿ ಅಂತ ಈ ಮೂಲಕ ನಾನು ಹೇಳ್ತೀನಿ. ನಮಸ್ಕಾರ.
ಹಾವೇರಿ ಜಿಲ್ಲಾ ಹಿರೇಕೆರೂರು ತಾಲೂಕಿಂತ್ರ ಕೂಲಿ ಕಾರ್ಮಿಕರ ಸಂಘಟನೆಯವರು ಗುತ್ಯಮ್ಮ ಸುಣಗಾರ್ ಅಂತೇಳೆಂದು ನಾವು MGNREG NREGA ಉದ್ಯೋಗ ಖಾತ್ರಿಯಲ್ಲಿ ಕೆಲಸ ಮಾಡ್ತೀವಿ. ಸುಮಾರು ಅಂದರೆ ನಮ್ಮ ಎಲ್ಲ ಸಂಘಟನೆಯವರು, ಎಲ್ಲ ನಮ್ಮ ಕರ್ನಾಟಕದ ಎಲ್ಲ ಸಂಘಟನೆಯದವರು ಕೂಡ ನಾವು ಒಂದು MGNREG ನರೇಗಾದ್ರ ಬಗ್ಗೆ ಒಂದು ವಿಷಯನ ಹೇಳಲಿಕ್ಕೆ ಇಷ್ಟಪಡ್ತೀವಿ. ನಮಗೆ MGNREG NREGA ಬೇಕು. ಆಮೇಲೆ ನಮಗೆ ಉದ್ಯೋಗ ಖಾತ್ರಿ ಕೆಲಸ ಅಂತೂ ಖಚಿತವಾಗಿ ಬೇಕು. ಆಮೇಲೆ ಇನ್ನೊಂದು ಏನು ಹೇಳಬೇಕು ಅಂದರೆ, ಎಷ್ಟೋ ಜನ, ಎಷ್ಟೋ ಬಡ ಕುಟುಂಬಗಳು, ಎಷ್ಟೋ ಎಲ್ಲೋ ವಲಸೆ ಹೋಗುವಂಥವರನ್ನು ಕೈ ಹಿಡಿದು ನಡೆಸಿದಂಥ ಈ ನರೇಗಾ ನಮಗೆ ತುಂಬ ಅಂದ್ರೆ ತುಂಬ ಸಹಾಯ ಮಾಡೈತಿ. ಆಮೇಲೆ ಎಷ್ಟೋ ನಮ್ಮ ಮಕ್ಕಳನ್ನು, ನಮ್ಮ ಮಕ್ಕಳು ಮತ್ತು ನಮ್ಮ ತಂದೆ ತಾಯಿಯನ್ನು, ನಮ್ಮ ಅಕ್ಕ ತಂಗಿಯರನ್ನು ನಾವೆಲ್ಲ ಕರ್ಕೊಂಡು ಬೆಂಗಳೂರು, ಮಂಗಳೂರು, ಕಾಪಿಸಿಂಬಿ, ಕಾರ್ಗಲ್ಲು ಇಂಥಲ್ಲೆಲ್ಲ ಹೋಗುವಂಥವರನ್ನು ನಮಗೆ MGNREG ಕೈ ಹಿಡಿದು ನಡೆಸೈತಿ. ಇವತ್ತು ಎಷ್ಟು ಹೇಳಬೇಕು ಅಂದರೆ, ನಮ್ಮ ಮಕ್ಕಳು ಕೂಡ ಈ MGNREG ನರೇಗಾದಿಂತ್ರ ಉದ್ಯೋಗ ಖಾತ್ರಿ ಕೆಲಸದಿಂತ್ರ ಕೂಲಿಯನ್ನು ತಗೊಂಡು ನಮ್ಮ ಮಕ್ಕಳನ್ನು, ಇವತ್ತು ನಮ್ಮ ಮಗ ಸೆಕೆಂಡ್ PUC ಓದ್ತಾ ಇದ್ದಾನೆ, ನಮ್ಮ ಮಗಳು 8ನೇ ಕ್ಲಾಸ್ ಹೋಗ್ತಾ ಇದ್ದಾಳೆ. ನಮ್ಮದು ತುಂಬ ಚಿಕ್ಕದಂಥ ಒಂದು ಬಡ ಕುಟುಂಬ. ಎಲ್ಲ ಕೂಲಿ ಕಾರ್ಮಿಕರ ಸಂಘಟನೆಯಲ್ಲಿ ಅಂದರೆ ತುಂಬ ಬಡ ಕುಟುಂಬದವರು ಕೂಡ ಇದ್ದಾರೆ. ಈ ನಮ್ಮ MGNREG NREGA ನಾವು ಇನ್ನೂ ಇದಕ್ಕಿಂತ ಹೆಚ್ಚಿನ ಹೋರಾಟನ ಮಾಡಿ ನಾವು ಉಳಿಸ್ಕೋಬೇಕು. ಆಮೇಲೆ ನಮಗೆ ನರೇಗಾ ಅಂದರೆ ಒಂದು ಶಕ್ತಿ ಇದ್ದಂಗೆ, ಮಹಿಳೆಯರಿಗೆ, ಮುಖ್ಯವಾಗಿ ಮಹಿಳೆಯರಿಗೆ ಒಂದು ಶಕ್ತಿ ಇದ್ದಾಗೆ, ಮನೆ ನಿಭಾಯಿಸಲಿಕ್ಕೆ, ಆಮೇಲೆ ಮಕ್ಕಳನ್ನು ಖರ್ಚು ನೋಡಲಿಕ್ಕೆ, ಆಮೇಲೆ ತಮ್ಮದೇ ಅಂತ ಒಂದು ಶಕ್ತಿಯನ್ನು ತಾವು ಪಡಿಬೇಕು. ಆಮೇಲೆ ಇದನ್ನು ನಾವು ತಗೊಂಡೇ ತಗೊಂತೀವಿ ಹೊಳ್ಳಿ ಅಂತೇಳಂದು ಇದ್ರ ಬಗ್ಗೆ ತುಂಬ ಹೋರಾಟ ಕೂಡ ನಾವು ಮಾಡಲಿಕ್ಕೆ ರೆಡಿ ಇದ್ದೀವಿ. ಇಲ್ಲಿಂದ ಹಿಡಿದು ದಿಲ್ಲಿವರೆಗೂ ನಾವು ಹೋರಾಟ ಮಾಡಲಿಕ್ಕೆ ತಯಾರಿದ್ದೀವಿ ಅಂತ ಹೇಳ್ತೀವಿ.